ನೋಡಿ, ಇವತ್ತು ನಮ್ಮ ರಾಜಕಾರಣ ಹೇಗಾಗಿದೆ ಅಂದರೆ, ಸಮುದಾಯದ ಹೆಸರಿನಲ್ಲಿ ನಾವು ರಾಜಕೀಯ ಮಾಡೋದು ತುಂಬ ಸುಲಭವಾಗಿ ಹೋಗ್ಬಿಟ್ಟಿದೆ. ತಾವು BJPಯಲ್ಲೂ ನೋಡ್ಬೋದು, ರಾಷ್ಟ್ರವ್ಯಾಪ್ತಿ ಯಾವುದೇ ಒಂದು ವಿಚಾರ ಬಂದಾಗ BJPನವರು ಎತ್ಕೊಳ್ಳೋದು ಸಮುದಾಯದ ವಿಚಾರ. ಏನಂದರೆ ನಾವೇ ಒಂದು ಸಮುದಾಯವನ್ನು ಪ್ರತಿನಿಧಿಸುತ್ತಿದ್ದೀವಿ ಅಂತ. ನೋಡಿ, ನಾವು ಇಷ್ಟು ಜನ ಇಲ್ಲಿದ್ದೀವಿ, ಯಾರೂ ನಮ್ಮ ಸಮುದಾಯವನ್ನು ಒಗ್ಗಟ್ಟಾಗಿ ನಾವು ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಸಮುದಾಯವನ್ನು ನಾವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಒಂದು ಇದು ಇದೆ, ಏನು ಮೀನಿಂಗ್ ಇದೆ, ಅರ್ಥ ಇದೆ. ಅದನ್ನು ಬಿಟ್ಬಿಟ್ಟು ನನಗೆ ನನ್ನ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ನನಗೇನೋ ಒಂದು ಅನಾನುಕೂಲ ಆದಾಗ ನಾನು ಒಂದು ಪಕ್ಷದಲ್ಲಿ ಇದ್ಕೊಂಡು ಆ ಒಂದು ಪಕ್ಷದ ಒಂದು ಸದಸ್ಯರಾಗಿ ಆ ಪಕ್ಷದ ಒಳಗಡೆನೆ ಅದಕ್ಕೆ ಒಂದು ನಾನು ಪರ್ಯಾಯವಾಗಿ ಏನು ನನಗೆ ಸಿಗುತ್ತೆ ಅಥವಾ ಸಿಗಲ್ವೋ ಅಲ್ಲೇ ನಾನು ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದು ನಮ್ಮೆಲ್ಲರದ್ದು ಕರ್ತವ್ಯ ಆಗಿದೆ. ಅದೇ ತಾನೇ ಶಿಸ್ತು ಅನ್ನೋದು. ಪಕ್ಷದಲ್ಲಿ ಶಿಸ್ತು ಅಂದರೆ ನೋಡಿ, ಈಗ ಕಾಂಗ್ರೆಸ್ನಲ್ಲಿ 136 ಜನ MLA ಇದ್ದಾರೆ. ಎಲ್ಲರಿಗೂ CM ಆಗೋ ಆಸೆ ಇರುತ್ತೆ, ಬಟ್ CM ಆಗೋದು ಯಾರೋ ಒಬ್ಬರು ಮಾತ್ರ CM ಆಗಕ್ಕೆ ಸಾಧ್ಯ. ಇನ್ನೆಲ್ಲರೂ ನನಗೆ ಪಕ್ಷದಲ್ಲಿ ನಾನು ಆ ಜಾತಿಗೆ ಸೇರಿದವನಾಗಿರೋದ್ರಿಂದ ನನಗೆ CM ಮಾಡಿಲ್ಲ ಅಂತ ಹೇಳಿದ್ರೆ ಅದು ಸರಿ ಇರಲ್ಲ, ಅದು ಸರಿ ಕಾಣಿಸೋದು ಇಲ್ಲ. ಅಂತಹ ಒಂದು ಮಾತುಗಳಿಗೆ ಜನನೂ ಸಹ ನಂಬಲ್ಲ. ಅಂಥದಕ್ಕೆಲ್ಲ ಪ್ರತಿಕ್ರಿಯೆ ನಾವು ನೀಡಬೇಕಂತಾನೂ ಇಲ್ಲ. ನೋಡಿ, ಈಗ ಅವರು ತಮ್ಮ ಒಂದು ಪ್ರತಿಕ್ರಿಯೆಯನ್ನು ನೀಡುತ್ತಾ ಇದೇನು ಮುನ್ಸಿಪಲ್ ಅಧ್ಯಕ್ಷರಾಗಿ ನಾನು ಅಧ್ಯಕ್ಷ ಆಗಕ್ಕೆ ಸಾಧ್ಯ ಆಯಿತು, ಮಾಡಿಲ್ಲ ಅಂತ ಹೇಳಿದ್ದಾರೆ. ನೋಡಿ, ನಾವು ಯಾರೂ ಸಹ ಸಮುದಾಯದ ಒಂದು ಹೆಸರಿನಲ್ಲಿ ಹೋಗಿ ಅವರಿಗೆ ಸೀಟ್ ಕೊಡಿ ಅಂತ ಕೇಳಿಲ್ಲ. ಇಷ್ಟು ಜನ ಇದ್ದಾರೆ, ಯಾರಾದರೂ ಹೋಗಿ ಕೇಳಿದ್ದೀರೇನಪ್ಪ? ಯಾರೂ ಕೇಳಿಲ್ಲ. ಅವರು ಅವ್ರ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಕೇಳಿರಬಹುದು, ಅವರಿಗೆ ಸಿಗದೇ ಇರಬಹುದು. ಆದರೆ ಸಿಗದೇ ಇದ್ದಾಗ ಅವರು ಜನರಲ್ಲಿ ಬಂದು ನಾನು ಆ ಸಮುದಾಯಕ್ಕೆ ಸೇರಿದವನಾಗಿರೋದ್ರಿಂದ ನನಗೆ ಇಂಥ ಹುದ್ದೆ ಕೊಟ್ಟಿಲ್ಲ ಅಂತ ಹೇಳೋದು ಅದು ರಾಜಕೀಯದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಅಂತ ನಾನು. ಯಾಕಂದರೆ ಅವ್ರು ಇನ್ನೂ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ, ಅವರೇ ಒಪ್ಕೊಂಡಿದ್ದಾರೆ ನಾನು ಇನ್ನೂ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ ಅಂತ. ನಾವು ಆ ಪಕ್ಷದಕ್ಕೆ ಸೇರಿರೋದಾಗಿರೋದ್ರಿಂದ ನಮ್ಮ ಒಂದು ಜವಾಬ್ದಾರಿ ಏನಂದರೆ, ಏನೇ ಒಂದು ಮಾತುಕತೆ ಇದ್ದಾಗ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊಂಡು ಅದು ಬಗೆಹರಿದಿಲ್ಲ, ನಿಮ್ಮ ಮಾತಿಗೆ ಅಲ್ಲಿ ಬೆಲೆ ಇಲ್ಲ ಅಂದರೆ ನಾನು ಈ ಪಕ್ಷ ಇವತ್ತಿಂದ ಬಿಡ್ತಾ ಇದ್ದೀನಿ, ನಾನು ಈ ಪಕ್ಷದಿಂದ ಆಚೆ ಬರ್ತಾ ಇದ್ದೀನಿ ಅಂತ ಹೋಗಿ ನಿಮ್ಮ ಒಂದು ಏನು ಅನಿಸಿಕೆ ಇದೆ ನೀವು ಹಂಚ್ಕೊಳ್ಳೋದು ಅದರಲ್ಲಿ ತಪ್ಪೇನಿಲ್ಲ. ನೋಡಿ, ಎಷ್ಟೋ ಒಂದು ಸಮಸ್ಯೆಗಳ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಇಂಥ ಇಂಥ ಸಮಸ್ಯೆಗಳಿದೆ, ಇಂಥ ಇಂಥ ಅಲ್ಪಸಂಖ್ಯಾತರಿಗೆ ಈ ಅನಾನುಕೂಲ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ನಮ್ಮ ಜೊತೆಯಲ್ಲಿ ಯಾವತ್ತಾದರೂ ಅವ್ರು ಬಂದು ಡಿಸ್ಕಷನ್ ಮಾಡಿದ್ದಾರಾ?
ಅಲ್ಪಸಂಖ್ಯಾತರಿಗಾಗಿ ಅನಾನುಕೂಲದ ಬಗ್ಗೆ ಅವರು ಬಂದು ಈ ಥರ ಒಂದು ನಾನು ಡಿಸ್ಕಷನ್ ಮಾಡಿ, ಅದಾದರೂ ಈ ನಮ್ಮ ಸಚಿವರಾಗಲಿ ಅಥವಾ ನಮ್ಮ ಶಾಸಕರಾಗಲಿ ಇದಕ್ಕೆ ಏನೋ ಅವರು ಅಸ್ತು ಕೊಡ್ತಾ ಇಲ್ಲ ಅಂತ ಅವ್ರು ಹೇಳಿದ್ರೆ ಅವ್ರ ಮಾತಿಗೆ ನಾವು ಬೆಲೆ ಕೊಡಬೇಕು, ಅವ್ರ ಮಾತಿಗೆ ಜನ, ಈ ಕ್ಷೇತ್ರದ ಜನ ನಂಬಬೇಕು. ನೋಡಿ, ಒಂದು ಸಮುದಾಯ ಅಂದಮೇಲೆ ಅಥವಾ ಒಂದು ಕಾನ್ಸ್ಟಿಟ್ಯೂಯೆನ್ಸಿಲಿರೋ ಒಂದು ಜನ ಅಂದಮೇಲೆ ಹಲವಾರು ರೀತಿಯಾದ ಸಮಸ್ಯೆಗಳಿಗೆ ಒಬ್ಬರೇ ಶಾಸಕರು ಇರ್ತಾರೆ. ರಾಜ್ಯ ಸರ್ಕಾರದಿಂದಾನೇ ಫಂಡ್ ಬರಬೇಕು, ಅದೇ ಫಂಡಿಂದ ಎಲ್ಲ ಸಮಸ್ಯೆಗಳು ಇತ್ಯರ್ಥ ಆಗಬೇಕು. ಇಷ್ಟೆಲ್ಲ ಪ್ರಕ್ರಿಯೆಗಳಿರುವಾಗ ಸುಮ್ಮನೆ ಬಂದು ಏನೋ ಒಂದು ಹೇಳಿಬಿಟ್ರೆ ಅದು ಸರಿ ಇರಲ್ಲ. ಅವ್ರಿಗೇನೇ ತೊಂದರೆ ಆಗಿದ್ರೆ, ಅವ್ರ ಪಕ್ಷದಿಂದ ತೊಂದರೆ ಆಗಿದ್ರೆ ಫಸ್ಟ್ ಆ ತೊಂದರೆ ಏನಾಗಿದೆ ಅಂತ ಹೇಳಿ. ನಾನು 100 ಹೇಳ್ಬೋದು ಎಲ್ಲರ ಮೇಲೆ, ಹೇಳೋದು ಸುಲಭ, ಅದನ್ನು ಸಮರ್ಥಿಸ್ಕೊಳ್ಳೋದು ತುಂಬ ಕಷ್ಟ ಇದೆ ಈ ಕಾಲದಲ್ಲಿ. ಹಾಗಾಗಿ ಬರೀ ನಾನು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ರಾಜಕೀಯ ಮಾಡ್ತೀನಿ ಅಂತ ಯಾರೇ ಇರಲಿ, ನಾನಿರಲಿ, ಅವರಿರಲಿ, ಯಾರೇ ಇರಲಿ, ಆ ಥರ ಏನಾದರೂ ಅಂದ್ಕೊಂಡಿದ್ರೆ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಥವಾ ಆ ಥರ ಮಾಡೋದನ್ನು ತಪ್ಪು ಅಂತ ನಾನು ಹೇಳ್ತೀನಿ. ನಾವೆಲ್ಲರೂ ಒಂದಾಗಿ ನೋಡಿ, ನಾನು ಹೋಗಿ ಮತ ಕೇಳಿದ್ದೀನಿ, ಎಲ್ಲ ಸಮುದಾಯ ನನ್ನ ನೋಡಿ ಓಟ್ ಕೊಟ್ಟಿದೆ ಅಂತ ಹೇಳ್ಕೊಳ್ಳೋದು, ಅಥವಾ ಸಾದಿಕಣ್ಣ ಹೋಗಿ ಕೇಳಿದ್ದಾರೆ, ನಾನು ಇನ್ನೊಬ್ರು ಇನ್ನೊಬ್ರು ಹೋಗಿ ಕೇಳಿದ್ದಾರೆ, ಇವರನ್ನ ನೋಡಿಕೊಂಡು ಜನ ಕೊಟ್ಬಿಟ್ಟಿದ್ದಾರೆ ಅಂದರೆ ಅದು ಸುಳ್ಳು. ಇರ್ಬೋದು, ನಮ್ಮನ್ನು ನೋಡಿ ಜನ ಓಟ್ ಕೊಟ್ಟಿರ್ಬೋದು, ಬಟ್ ಜನರಿಗೂ ಆ ವಿಮರ್ಶೆ ಮಾಡ್ತಾರೆ ಜನ, ನಾನು ಯಾರಿಗೆ ಓಟ್ ಕೊಡಬೇಕು, ಏನಕ್ಕೆ ಓಟ್ ಕೊಡಬೇಕು ಅಂತ ಜನ ಅದನ್ನು ಯೋಚನೆ ಮಾಡ್ತಾರೆ. ಅದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ಮತ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಎಲ್ಲ ಕಾಂಗ್ರೆಸ್ ಓಟ್ ಕೊಟ್ಬಿಟ್ಟಿದ್ದಾರೆ ಅಂತ ಅವರು ಹೇಳಿ ಸುಮ್ಮನೆ ಇನ್ನೊಂದು ಕಡೆ ಆ ಬ್ಯಾಲೆನ್ಸ್ ಕ್ರಿಯೇಟ್ ಮಾಡೋದು ಏನಂದ್ರೆ, ನಾನು ಆ ಕಡೆ ಇರಲಿಲ್ಲ, ಹಾಗಾಗಿ JDSಗೆ ಜನ ಮತ ಕೊಟ್ಟಿಲ್ಲ, ನನ್ನನ್ನು ನೋಡಿನೇ ಎಲ್ಲ ಸಮುದಾಯ ಒಂದು ಕಡೆ ಓಟ್ ಕೊಟ್ಬಿಟ್ಟಿದೆ ಅಂತ ನಾನದನ್ನ ಭಾವಿಸ್ಕೊಳ್ಳೋದು, ಅದು ಏನು ಹೇಳ್ತಾರಲ್ಲ ರಾಜಕೀಯದಲ್ಲಿ ಅದು ತಪ್ಪು ಅಂತ ಹೇಳ್ತೀನಿ ನಾನು. ಅದು ಅವರು ಅರ್ಥ ಅವ್ರು ಮಾಡ್ಕೋಬೇಕು. ಯಾಕಂದ್ರೆ ಅವ್ರು ರಾಜಕೀಯದಲ್ಲಿ ತುಂಬ ರಾಜಕೀಯ ನೋಡಿದ್ದಾರೆ ಅವರು, ಆಯ್ತಾ. 2013ರಿಂದ ಅವ್ರು ರಾಜಕೀಯ ನೋಡ್ಕೊಂಡು ಬರ್ತಾ ಇದ್ದಾರೆ, ಏನೇನಾಗಿದೆ, ಏನೇನು ಆಗಿರಬೇಕು, ಯಾರು ಏನು ಮಾಡಿಲ್ಲ ಅಂತ. ನೋಡಿ, ನಾನು ಒಂದು ಪಕ್ಷವನ್ನು ಬಿಟ್ಟು ಹೋಗ್ತಾ ಇದ್ದೀನಂದ್ರೆ ನಾನು ವೈಯಕ್ತಿಕವಾಗಿ ಏನೇನು ಕಾರಣ ಆಗಲಿದೆ ಅದು ಹೇಳಬೇಕು. ನಾನು ಪಕ್ಷದಲ್ಲೇ ಇದ್ಕೊಂಡು ಪಕ್ಷದ ಒಬ್ಬ ಮಂತ್ರಿಯ ವಿರುದ್ಧ ಅಥವಾ ಪಕ್ಷದ CM ವಿರುದ್ಧ ನಾನು ಮಾತಾಡ್ತೀನಂದ್ರೆ ಅದು ಶಿಸ್ತಿಗೆ ವಿರುದ್ಧ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಭಾರತ್.